ಸೊ ಮೊದಲನೇದಾಗಿ ಇನ್ಸ್ಪೈರಿಂಗ್ ಕನ್ನಡಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಓವರ್ ಥಿಂಕಿಂಗ್ ಹೇಗೆ ಸ್ಟಾಪ್ ಮಾಡ್ಬೋದು ಅನ್ನೋದನ್ನ ಹೇಳ ಬರ್ತಾಯಿದ್ದೀನಿ. ಮೊದಲನೇದಾಗಿ ಮನುಷ್ಯನ ಮೆದುಳಿನಲ್ಲಿ ತುಂಬ ಸಾಕಷ್ಟು ತರಹ ಯೋಚನೆ ಇರುತ್ತೆ. ನಾವು ಅದರಿಂದ ಹೇಗೆ ಬಿಡುಗಡೆ ಮಾಡಬೇಕು ಅನ್ನೋದನ್ನೇ ಒಂದು ಟಾಪಿಕ್ ಅಲ್ವಾ. ಇದರಿಂದ ಬೇರೆಯವ್ರು ಏನು ಅಂದ್ಕೊಂಡ್ಬಿಡ್ತಾರೆ, ಅವ್ರು ಏನು ಅಂದ್ಕೊತಾರೆ. ಇವಾಗ ನಾನು ಸ್ಕೂಟ್ರಲ್ಲಿ ಹೋಗ್ತಾ ಇರ್ತೀನಿ, ಅದರಿಂದ ಯಾರ್ಯಾರಿಗಾರ ಏನಾರ ಆಕ್ಸಿಡೆಂಟ್ ಆಗುತ್ತಾ, ಇವ್ರಿಗೇನಾರ ಆಗುತ್ತಾ ಅನ್ನೋದೇ ಥಿಂಕಿಂಗ್ ಆಗ್ತಾ ಇರುತ್ತಲ್ವ. ಇದರಿಂದಾಗಿ ನಾವು ತುಂಬ ಕಷ್ಟನ ಎದುರಿಸ್ತಾ ಇರ್ತೀವಿ. ಅದ್ರ ಬಗ್ಗೆನೇ ಯೋಚನೆ ಮಾಡಿ ಮಾಡಿ ಡಿಪ್ರೆಷನ್ಗೆ ಹೋಗ್ತಾ ಇರ್ತೀವಿ. ಇದರಿಂದಾಗಿ ನಾವು ಯಾವ್ಯಾವ ಥರ ಪ್ರಾಬ್ಲಮ್ಸ ಇದು ಮಾಡ್ತಾ ಇರ್ತೀವಿ, ನಮ್ಮನ್ನು ತನ ನಾವನ್ನ ಕಳ್ಕೊಳ್ತಾ ಬರ್ತಾ ಇರ್ತೀವಿ. ಸೊ ಇದರಿಂದ ನಾವು ಯಾವ ಥರ Overcome ಮಾಡಬೇಕು, ಹೇಗೆ Overcome ಮಾಡಿ ನಮ್ಮ ಲೈಫ್ನ ಲೀಡ್ ಮಾಡಬೇಕು. ಮೊದಲನೇದಾಗಿ ಬಿ ಕ್ಲಾರಿಟಿ. ಮೊದಲನೇದಾಗಿ ಬೇರೆಯವ್ರ ಬಗ್ಗೆ ಯೋಚನೆಯನ್ನು ಮಾಡಬೇಕು. ನಮ್ಮನ್ನು ನಾವು ಯಾವ ಥರ ಹ್ಯಾಪಿಯಾಗಿರ್ತೀವಿ, ನಮ್ಮ ಗೋಲ್ ಬಗ್ಗೆ ಆಗಿರ್ಬೋದು, ನಮ್ಮ ಥಿಂಕಿಂಗ್ ಲೆವೆಲ್ ಆಗಿರ್ಬೋದು, ನಮ್ಮ ಎನರ್ಜಿ ಆಗಿರಬಹುದು, ನಮ್ಮ ಎನರ್ಜಿನ ಹೈ ಮಾಡ್ಕೊಳ್ಳೋಕ್ಕೆ ಏನೇನು ಮಾಡಬೇಕು ಅನ್ನೋದನ್ನ ನಾವು ಅದನ್ನು ಫಸ್ಟು ಕ್ಲಾರಿಟಿ ತೊಗೋಬೇಕು. ಎರಡನೇದಾಗಿ ಬಿ ಹ್ಯಾಪಿ. ಬಿ ಹ್ಯಾಪಿ ಅಂದರೆ ನಮ್ಮನ್ನು ನಾವು ಖುಷಿಯಾಗಿಟ್ಕೋಬೇಕು ಅಲ್ವಾ. ಬೇರೆಯವ್ರ ಬಗ್ಗೆ ಬೇರೆಯವ್ರು ತುಂಬ ಮಾತಾಡ್ತಾರೆ, ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೋಬಾರ್ದು. ಅದ್ರ ಜೊತೆಗೆ ಫ್ರೆಂಡ್ಸ್ ಜೊತೆ ನಮ್ಮ ಕಾಲನ ನಾವು ಹೇಗಿರ್ತೀವಿ, ಬೇರೆಯವ್ರಿಗೆ ಹರ್ಟ್ ಆಗೋ ಥರ ಇರಬಾರ್ದು ಅನ್ನೋದು ಮಾತ್ರ ನಾವು ಕಲ್ತ್ಕೊತಾ ಹೋಗಬೇಕು. ಮೂರನೇದಾಗಿ ಮೆಡಿಟೇಷನ್. ಮೆಡಿಟೇಷನ್ ಮಾಡೋದ್ರಿಂದ ತುಂಬ ಯೂಸ್ ಇದೆ. ನಮ್ಮನ್ನು ನಾವು ಯಾವ ಥರ ಕ್ಲಾರಿಟಿಯಿಂದ ಇರಬೇಕು, ಏನು ಮಾಡಿದ್ರೆ ಸರಿ ಹೋಗುತ್ತೆ ಅನ್ನೋದು ಅದು ಮೆಡಿಟೇಷನಿಂದ ಮಾತ್ರ ಮಾಡೋರು ಮಾತ್ರ ಸಾಧ್ಯ ಆಗುತ್ತೆ. ಸೊ ಈ ವಿಡಿಯೋದಲ್ಲಿ ನಿಮಗೆ ಎಲ್ಲ ಥರ ಉಪಯೋಗ ಆಗಿದೆ ಅಂತ ಅನ್ಕೋತೀನಿ. ಮುಂದಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಈ ವಿಡಿಯೋ ಕೇಳಿ ಏನನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.